Hi hello friends, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಾನು ಆರಾಮ್ ಅರವಿಂದ ಸ್ವಾಮಿ ಚಿತ್ರವನ್ನು ನೋಡ್ಕೊಂಬಂದೆ. ತುಂಬ ಚೆನ್ನಾಗಿತ್ತು. Abhishek shetty ಅವರ ನಿರ್ದೇಶನದಲ್ಲಿ ಬಂದ ಮೂರನೇ ಚಿತ್ರ ಇದು. ಈ ಚಿತ್ರದ ಮುಖ್ಯ ಪಾತ್ರಧಾರಿ ಅನೀಶ್ ಅವರ ಒಂದು ಪಾತ್ರ ತುಂಬ ಹೈಲೈಟ್ ಆಗಿತ್ತು. ಮತ್ತು ಈ ಚಿತ್ರ ಕಂಪ್ಲೀಟ್ ಕಾಮಿಡಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು. 2 ಗಂಟೆ ಯಾವುದೇ ಬೇಜಾರಿಲ್ಲದೆ ನಕ್ಕು ನಲಿಸುವ ಒಂದು ಸಿನಿಮಾ ಅಂತಲೇ ಹೇಳ್ಬೋದು. ಮತ್ತು ಈ ಸಿನಿಮಾನ ಫ್ಯಾಮಿಲಿ ಕೂತು ನೋಡುವಂಥ ಒಂದು ಕಂಪ್ಲೀಟ್ ಸಿನಿಮಾ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಫ್ಯಾಮಿಲಿ ಸಿನಿಮಾಗಳು ಕಮ್ಮಿಯಾಗಿದೆ, ಆದರೆ ಆರಾಮ್ ಅರವಿಂದ ಸ್ವಾಮಿ ಅನ್ನೋದು ಒಂದು ಉತ್ತಮವಾದ ಚಿತ್ರ. 2024ರ ಅತ್ಯುತ್ತಮ ಚಿತ್ರ ಅಂತಲೇ ಬೇಕಾದ್ರೆ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಎಮೋಷನ್ ಇದೆ, ಸೆಂಟಿಮೆಂಟ್ ಇದೆ, ಕಾಮಿಡಿ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಎಲ್ಲ ಒಂದು ಫ್ಯಾಮಿಲಿಗೆ ಒಂದು ಫಿಲಮ್ಗೆ ಬೇಕಾದಂಥ ಎಲಿಮೆಂಟ್ಸ್ ಕೂಡ ಎಲ್ಲ ಇದೆ. ಅದನ್ನು ಅದ್ಭುತವಾಗಿ ತೆರೆ ಮೇಲೆ ತಂದಂಥ ಒಂದು ಕೀರ್ತಿ ನಮ್ಮ ಡೈರೆಕ್ಟರ್ Abhishek shetty ಸರ್ಗೆ ಸಲ್ಲುತ್ತೆ. ಮತ್ತು Abhishek shetty ಸರ್ ಮತ್ತು ಹೀರೋ ಅನೀಶ್ ಅವರ ಒಂದು ಜೋಡಿ ಮತ್ತು ಅವರ ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ಈ ಫಿಲಮಲ್ಲಿ ವರ್ಕ್ ಆಗಿದೆ. ಮತ್ತು ಈ ಮೂವಿ ನೋಡುವಾಗ ಎಲ್ಲೂ ಕೂಡ ಬೇಜಾರಾಗಲ್ಲ, ಯಾಕಂದರೆ ಮಧ್ಯ ಮಧ್ಯದಲ್ಲೇ ಕಾಮಿಡಿ ಬರುತ್ತೆ, ಅದರ ಜೊತೆಗೆ ಟ್ವಿಸ್ಟು, ಸಸ್ಪೆನ್ಸು ಎಲ್ಲವನ್ನು ನಾವು ನೋಡ್ಬೋದು. ಇಂಟ್ರವಲ್ ಮುಂಚೆ ಒಂದು ಥರ ಸಿನಿಮಾ ಆದರೆ ಇಂಟ್ರವಲ್ ಆದಮೇಲೆ ಇನ್ನೊಂದು ಥರ ಕಥೆ ಇದು ಎಳ್ಕೊಂಡು ಹೋಗುತ್ತೆ. ಹಾಗಾಗಿ ಕಥೆ ತುಂಬ ಚೆನ್ನಾಗಿದೆ. ಮತ್ತು ಈ ಕಥೆಯನ್ನು ನೀಟಾಗಿ ಅದ್ಭುತವಾಗಿ ತಂದು ಕನ್ನಡಿಗರಿಗೆ ಒಪ್ಪಿಸಿರ್ತಕ್ಕಂಥ Abhishek shetty ಸರ್ಗೆ ನಾನು ಕಂಗ್ರಾಟ್ಸ್ ಹೇಳ್ತೀನಿ. ಯಾಕಂದರೆ ಒಂದು ಉತ್ತಮ ಸಿನಿಮಾನ ಕೊಟ್ಟಿದ್ದಾರೆ. ಮತ್ತು ಅವರು ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ಸಿನಿಮಾಗಳು ಹೀಗೆ ನಿರಂತರವಾಗಿ ಮಾಡ್ಕೊಂಬರಲಿ. ಹಾಗೆ ಫ್ರೆಂಡ್ಸ್, ಒಂದು ಉತ್ತಮವಾದ ಸಿನಿಮಾ ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಈ ಸಿನಿಮಾವನ್ನು ನೋಡಿ ಸಪೋರ್ಟ್ ಮಾಡಿ. ಮುಂದೆ ಬರುವಂಥ ಇದೇ ಥರ ಹೊಸಬರಿಗೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಈ ಸಿನಿಮಾದಲ್ಲಿ ಮುಖ್ಯವಾಗಿ ಒಂದು ಕಡೆ ಫ್ಯಾಮಿಲಿ ಬಗ್ಗೆ, ಫ್ಯಾಮಿಲಿ ಸೆಂಟಿಮೆಂಟ್, ಫ್ಯಾಮಿಲಿ ಎಮೋಷನ್, ಮತ್ತು ಇನ್ನೊಂದು ಕಡೆ ಪ್ರೀತಿ ಬಗ್ಗೆ, ಇದನ್ನು ಎರಡೂ ಕೂಡ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಈ ಸಿನಿಮಾವನ್ನು ತೆರೆ ಮೇಲೆ ತಂದಿರ್ತಕ್ಕಂಥ Abhishek shetty ಅವರಿಗೆ ಕಂಗ್ರಾಟ್ಸ್ ಹೇಳ್ತಾ, ದಯವಿಟ್ಟು ಈ ಸಿನಿಮಾವನ್ನು ಎಲ್ಲರೂ ನೋಡಿ, ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಹಾಗಾಗಿ ದಯವಿಟ್ಟು ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.